ಅಂತ ನಾನು ಬ್ಯಾಂಗ್ಳೂರ್ ಬ್ಯೂಟಿಷಿಯನ್ ವುಮೆನ್ಸ್ ಟ್ರಸ್ಟ್ ಕಡೆಯಿಂದ ಬಂದಿರೋದು. ಸರ್ಕಾರಕ್ಕೆ ನಮ್ಮದೇ ಆದ ಒಂದು ಕೆಲವೊಂದು ಮನವಿ ಸಲ್ಲಿಸಬೇಕು ಅಂತ ಅನ್ಕೊಂಡಿದೀವಿ. ಬ್ಯೂಟಿಷಿಯನ್ ಮಹಿಳೆಯರಿಗಾಗಿ ಒಂದು ಕಾರ್ಡನ್ನು ಕೊಡಬೇಕು ಅಂತ ಪ್ರಥಮವಾಗಿ. ಆ ಕಾರ್ಡ್ ಅಡಿಯಲ್ಲಿ ನಮಗೆ ಏನಾದ್ರು ಆರೋಗ್ಯ ಸಮಸ್ಯೆ ಬಂದರೆ ಯಾವುದೇ ಹಾಸ್ಪಿಟಲಲ್ಲಿ ನಮ್ಗೆ ಅರ್ಧ ರಿಯಾಯಿತಿ ಕೊಡಬೇಕಂತ, ಮತ್ತೆ ನಮ್ಮ ಮಕ್ಕಳ ಎಜುಕೇಶನ್ಗೋಸ್ಕರ ಯಾವುದೇ ಶಾಲಾ ಕಾಲೇಜಲ್ಲಿ ಅರ್ಧ ರಿಯಾಯಿತಿ ಕೊಡಬೇಕು. ನಮಗೆ ಅಂತ ಮಹಿಳೆಯರಿಗೆ ಅಂತ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಪಿಂಚಣಿ ಕೊಡಬೇಕು ಅಂತ, ಮತ್ತೆ ನಮಗೆ ಮಾಸಿಕ ಸಂಬಳ ಥರ ಏನಾದರೂ ಕೊಡಬೇಕು ಅಂತ, ನಮಗೆ ಸೈಟು ನಿವೇಶನ ಅಂತದಲ್ಲಿ ಯಾವ್ದಾದ್ರು ಒಂದು ಸಬ್ಸಿಡಿ ಅಂತ ಕೊಡಬೇಕು ಅಂತ ಸರ್ಕಾರ, ಈ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಈ ಬ್ಯೂಟಿಷಿಯನ್, ಯಾಕಂದ್ರೆ ಇಲ್ಲಿ ತುಂಬಾ ಸಮಸ್ಯೆಗಳಿದೆ. ಇಲ್ಲೆಲ್ಲ ಸಿಂಗಲ್ ಪೇರೆಂಟ್ಸ್ ಇದೀವಿ, ವಿಡೋಸ್ ಇದೀವಿ, ಎಲ್ಲ ಮಹಿಳೆಯರಾಗಿ ಎಲ್ಲ ಕರ್ನಾಟಕದ ರಾಜ್ಯಾದ್ಯಂತ ನಮ್ಮ ಟ್ರಸ್ಟಲ್ಲಿ ಆಲ್ರೆಡಿ ಈಗ ಆಲ್ರೆಡಿ ಐನೂರು ತನಕ ರೀಚ್ ಆಗಿದ್ದೀವಿ. ಇನ್ನು ಇಡೀ ಕರ್ನಾಟಕದ ಆದ್ಯಂತ ಎಲ್ಲ ಬ್ಯೂಟಿಷಿಯನ್ ಸಂಪರ್ಕ ಮಾಡಬೇಕು, ನಮ್ಮ ಟ್ರಸ್ಟಲ್ಲಿ ಸೇರಿಸ್ಕೊಳ್ಬೇಕು ಅಂತ ಅನ್ಕೊಂಡಿದೀವಿ.
ಹ್ಞೂ, ನೀವು ಬೇರೆ ವಿಷಯ ಹೇಳಿ ಮೇಡಮ್.
ವುಮೆನ್ ಟ್ರಸ್ಟ್ಗೆ ಯಾವುದೇ ರೀತಿ ಸಮಸ್ಯೆ ಆದ್ರೂ ಗೌರ್ಮೆಂಟ್ ಆಕ್ಷನ್ ತಗೊಬೇಕು ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ಮತ್ತೆ ಬಿ ಬಿ ಎಂ ಪಿಗೆ ಆದಷ್ಟು ಗೌರ್ಮೆಂಟ್ ಒಂದು
ಆ್ಯಕ್ಷನ್ ಅಂದರೆ ಯಾವ ಥರ ಆ್ಯಕ್ಷನ್ ಮೇಡಮ್ ನಿಮಗೆ?
ಇವಾಗ ಏನೋ ಒಂದು ಪಾರ್ಲರ್ ಅಲ್ಲಿ ಒಂದು ಸಮಸ್ಯೆ ಆಯ್ತು ಸರ್, ಒಂದು ನಮ್ಮಂತ ಮಿಡಲ್ ಕ್ಲಾಸ್ ಪಾರ್ಲರ್ ಇಟ್ಟಿರೋರ್ಗೆ ಬೇಗ ಅದನ್ನ ದೊಡ್ಡ ವಿಷಯ ತರ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ ಅಂತ ಫಸ್ಟ್ ಕ್ಲಿಯರ್ ಆಗಿ ಕೂಲಂಕುಷವಾಗಿ ನೋಡ್ಬೇಕು ಸರ್.
ಕೂಲಂಕುಷವಾಗಿ ನೋಡಬೇಕು,
ಇಲ್ಲ ಅಂದ್ರೆ ಎಲ್ಲಾ ಮೀಡಿಯಾದಲ್ಲೂ ಫಸ್ಟ್ ಸರ್ ಮೀಡಿಯಾದಲ್ಲಿ ಹಾಕ್ಬಿಡ್ತಾರೆ, ಅದು ಏನಾಗಿದೆ ಅಂತ ಇಲ್ಲ. ಅದು ಒಬ್ರು ತಪ್ಪು ಮಾಡಿದ್ರೆ ಇಡೀ ಪಾರ್ಲರ್ಗಳಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಅದು ಮಾಡ್ತಾ ಇರೋದು ಚಿಕ್ಕ ಚಿಕ್ಕ ಪಾರ್ಲರ್ ಅವ್ರು ಯಾರು ಮಾಡ್ತಾ ಇಲ್ಲ ಸರ್, ಎಲ್ಲಾ ದೊಡ್ಡ ದೊಡ್ಡವ್ರು ಮಾಡ್ಬಿಟ್ಟು ಪಾರ್ಲರ್ ಅಂತ ಹೆಸರು ಮಾಡ್ತಾ ಇದ್ದಾರೆ ಸರ್. ಅದು ತಪ್ಪು ಅಂತ ನಾವು ಕೇಳ್ಕೊಂತಾ ಇದೀವಿ. ಇನ್ನೊಂದು sir, B B M P main ನಮ್ ನಮ್ಮ ಗೌರ್ಮೆಂಟು ಆಕ್ಷನ್ ತಗೊಬೇಕು ಸರ್. ಯಾಕೆ ಮೂರ್ ತಿಂಗಳು, ನಾಲ್ಕು ತಿಂಗಳು, ಐದ್ ತಿಂಗಳು ಪಾರ್ಲರ್ಗಳು ಓಪನ್ ಮಾಡಿ ಕೋರ್ಸ್ ಮಾಡಿ ಓಪನ್ ಮಾಡಿರೋರ್ಗೆ ಫಸ್ಟ್ ಅವ್ರದ್ದು ಎಷ್ಟು ವರ್ಷ ಕೋರ್ಸ್ ಆಗಿದೆ, ಎಷ್ಟು ಸರ್ವಿಸ್ ಇದೆ ಅದನ್ನ ಫಸ್ಟ್ ಕೇಳ್ಬೇಕು ಸರ್.
ಕಲ್ತು ಸರ್ವಿಸ್
ನಾವೇನ ಬಿ ಬಿ ಎಂ ಪಿ ಹೋಗಿ ಕೇಳಿದ್ರೆ ಸರ್ ಯಾವುದೇ ರೀತಿ ನಮಗೆ ಇದನ್ ಕೊಡಲ್ಲ ಸರ್, ಸಪೋರ್ಟ್ ಮಾಡಲ್ಲ. ಯಾಕೆ ಸಪೋರ್ಟ್ ಮಾಡಲ್ಲ ಅಂದ್ರೆ ಮೇಡಮ್ ಅವರು ಆ ಕಡೆಯಿಂದ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ಇವ್ರ ಕಡೆಯಿಂದ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್, ನೀವು ಹೋದ್ರು ವೇಸ್ಟು. ಇದು ನಾನು ಹೋಗಿ ಕೇಳಿದೀನಿ ಸರ್. ಯಾಕೆ ಅಂದ್ರೆ ನನ್ನ ಪಾರ್ಲರ್ದಲ್ಲಿ ಒಂದ್ ಎಂಟ್ನೂರು ಮೀಟ್ರು ಮುಂದೆನೆ ಇದು ಸ್ಪಿನ್ ಆಗಿದೆ ಸರ್. ನಾನು ಹದಿನೈದು ವರ್ಷಗಳ ಕಾಲ ಅದೇ ಜಾಗದಲ್ಲಿ ಮಾಡಿದ್ದೀನಿ. ಸ್ಪಿನ್ ಬಂದು ಓಪನ್ ಆಗಿದೆ ಸರ್, ನನಗೆ ತುಂಬಾ ಲಾಸ್ ಆಗ್ತಾ ಇದೆ ಅಂತ ಬಿ ಬಿ ಎಂ ಪಿ ಅಂತ ಕೇಳಿದ್ಕೆ ಅವ್ರು ಒಂದು ಮಾತು ಹೇಳಿದ್ರು, ಮೇಡಮ್ ನೀವು ಸ್ಪಿನ್ ಯಾವುದೇ ಕಾರಣಕ್ಕೂ ಅಳ್ಳಾಡ್ಸಕ್ಕಾಗಲ್ಲ ಮೇಡಮ್, ಅವರೆಲ್ಲ ಗೌರ್ಮೆಂಟಿಗೆ ದುಡ್ಡು ಹಾಕ್ಬಿಟ್ಟಿರ್ತಾರೆ, ನೀವೇನೂ ಮಾಡಕ್ಕಾಗಲ್ಲ ಅಂದ್ರೆ ಇದು ನ್ಯಾಯ ತಪ್ಪಲ್ವಾ ಸರ್? ಇದು ಯಾಕೆ ಮಾಡಕ್ಕಾಗಲ್ಲ? ಯಾಕೆ ನಾವು ಕಷ್ಟಪಟ್ಟು ನಾವು ದುಡಿಯೋರಲ್ವಾ, ನಾವು ಕೆಲಸದವ್ರನ್ನ ಇಟ್ಕೊಂಡಿದೀವಿ ಸರ್, ಅವರು ಹೊರಗಡೆಯಿಂದ ಕರ್ಸಿ ಕೆಲಸ ಕೊಡ್ತಾ ಇದ್ದಾರೆ. ನಾವು ನಮ್ಮ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ನೊಂದ ಮಹಿಳೆಯರಿಗೆ ಕೆಲಸ ಕೊಡ್ತಾ ಇದೀವಿ. ಇದು ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಎಲ್ಲ ಹೊರಗಡೆಯಿಂದ ಬಂದು ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನೇ ಓನರ್ ಆಗಿ ನಾನ್ ಕೆಲಸ ಮಾಡ್ತಾ ಇದ್ದೀನಿ ಸರ್ ಇವಾಗ ನನ್ನ ಪಾರ್ಲರ್ಗಳಲ್ಲಿ. ಆದ್ರೆ ಫ್ರಾಂಚೈಸಿ ಒಳಗೆ ಒಬ್ರು ಓನರ್ ಆಗ್ಬಿಟ್ಟು ಹತ್ತಾರು ಜನ ಕೆಲಸದವ್ರನ್ನ ಇಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ.
ಕಡೆ ಪಾರ್ಲರ್ ಮಾಡಿರ್ತಾರೆ ಒಬ್ರು ಓನರ್.
ಪಾರ್ಲರ್ ಮಾಡಿ ಸಪೋರ್ಟ್ ಮಾಡ್ತಾ ಇದೆ ನಮ್ ಗೌರ್ಮೆಂಟು. ನಮ್ಮಂತ ಮಹಿಳೆಯರಿಗೆ ಕಷ್ಟಪಟ್ಟು ನಾಲ್ಕು ಗೋಡೆ ಸರ್ ಮಧ್ಯೆ ನಾವು ಕೆಲಸ ಮಾಡೋದು, ಯಾಕೆ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ? ಮತ್ತೆ ಸರ್ ನಾನು ನಿಮ್ಮಲ್ಲೂ ಕೇಳ್ಕೊಂತ ಇದೀವಿ, ಮತ್ ಮೊದಲು ಮೀಡಿಯಾ ಮತ್ತೆ ಮಾಧ್ಯಮದವ್ರು ಕೇಳ್ಕೊಂತ ಇದೀವಿ, ಇಂಥವನ್ನ ಹೈಲೈಟ್ ಮಾಡಿ ಸರ್. ಎಲ್ಲ ಎಲ್ಲಾ ಮಾಧ್ಯಮದವ್ರು ಕೇಳ್ಕೊಂತ ಇರೋದೈತೆ ಸರ್, ನೀವು ಹೈಲೈಟ್ ಮಾಡ್ಬೇಕು ಸರ್. ನಮ್ಮಂತ ನೊಂದ ಮಹಿಳೆಯರಿಗೆ ಹೈಲೈಟ್ ಮಾಡ್ಬೇಕು. ನೀವು ಮಾಡಿದ್ರೆ ಗೌರ್ಮೆಂಟಿಗೆ ತಟ್ಟುತ್ತೆ ಸರ್. ನೀವೇ ಮಾಡ್ಲಿಲ್ಲ ಅಂದ್ರೆ ಗೌರ್ಮೆಂಟು ಮಾತಾಡಕ್ ಆಗಲ್ಲ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಸುಜಾತ, ವರ್ತೂರ್ ಕಡೆಯಿಂದ ಬರ್ತಾ ಇರೋದು. ಸರ್, ನಮ್ಮ ಒಂದು ಕೋರಿಕೆ ಏನಿರೋದಂದರೆ, ನಾವು ನಮಗೆ ಅನ್ನೋದು ಒಂದು ಗೌರವ ಬರಲಿ ಸರ್. ನಮಗೆ ಕರ್ನಾಟಕದಲ್ಲಿ ಇರಲಿ, ಎಲ್ಲೇ ಇರಲಿ, ನಾವು ಬ್ಯೂಟಿಷಿಯನ್ ಅದು ಅನ್ನೋದು ನಮ್ಗೆ ಗೌರವ ಇಲ್ಲ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ನಾವು ನಮ್ಮ ಕಾಲಲ್ಲಿ ನಿಂತು ನಾವು ಕಷ್ಟಪಡ್ತಾ ಇದ್ದೀವಿ, ಸ್ವಯಂ ನಮ್ಮ ಒಂದು ಕಷ್ಟಪಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಕನ್ನಡಿಗರಿಗೆ ಸಹಾಯ ಆಗಲಿ ಅನ್ನೋದು ವಿನಂತಿ ಸರ್. ನಾವು ಹೊರದೇಶದಿಂದ ಬಂದಿರೋರಿಗೆ ಸಹಾಯ ಮಾಡ್ತಾ ಇರೋದು ಹೊರತು ನಮ್ಮ ಕನ್ನಡಿಗರು, ನಮ್ಮ ಒಂದು ಕರ್ನಾಟಕ ಜನ ಮಕ್ಕಳಿಗೆ ನಮಗೆ ಸಹಾಯ ಬೇಕು ಅನ್ನೋದು ನನ್ನ ವಿನಂತಿ ಸರ್. ಇನ್ನೊಂದು ಏನಂದ್ರೆ, ನಮಗೆ ಲೋನ್ಗಳು ಸಹ ಸಹಾಯ ಮಾಡ್ತಾ ಇಲ್ಲ ಗೌರ್ಮೆಂಟ್. ಇದು ಒಂದು ನಮ್ಮ ಒಂದು ವಿನಂತಿ ಕೇಳಲಿ, ನಮ್ಮ ಒಂದು ಬ್ಯೂಟಿಷಿಯನ್ಗೆ ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ತಾ ಇದ್ದೀನಿ ಸರ್.